ಈವನ್ ಒಬ್ಬರು ಒಂದು ಹೆಲ್ಮೆಟ್ ಹಾಕಿಲ್ಲ, ಈವನ್ ಡ್ರಿಂಕ್ಸ್ ಮಾಡ್ತಾರೆ. ಅವತ್ತು ಅದಕ್ಕಿಂತ ಮುಂಚೆ ಹಿಂದಿನ ದಿವಸ ಒಂದು ವಿಡಿಯೋ ಆಗಿರುತ್ತೆ, ಅಲ್ಲಿ ಯಾರು ರಾಜಸ್ಥಾನದವರು ಬಿದ್ದು ಸತ್ತೋಗಿರ್ತಾರೆ. ಅದೇ ಪ್ಲೇಸ್ ಹೋಗಿ ಮತ್ತೆ ಇವರು ಹೋಗಿ ಎಣ್ಣೆ ಹೊಡೆದ್ರು.
ಪೊಲೀಸ್ ಹೆದರಿಸಿದ್ರೆ ಮಾತಾಡ್ಸಿದ್ರೆ ಆಟೋಮೆಟಿಕ್ ಅವ್ರು ನಿಲ್ಲಲ್ಲ ಅನ್ಸುತ್ತೆ ನನ್ನ
ಇಲ್ಲ, ನಾವು ಇನ್ನೊಂದು ಹೇಳ್ತೀನಿ, ನಾವೊಂದು ಮಾನವೀಯತೆಯಿಂದ ಹುಡುಗ ಬಿಡು, ಮತ್ತೆ ಅವ್ರ ಅಮ್ಮ ಅಪ್ಪ ಬಂದು ಕುತ್ಕೊಂಡ್ಬಿಡ್ತಾರೆ ಸ್ಟೇಷನ್ ಅಲ್ಲಿ ಹತ್ಕೊಂಡು, ಸರ್ ಇದೊಂದು ಅವಕಾಶ ಕೊಟ್ಬಿಡಿ ಅಂತ. ಆದ್ರೆ ನಿಮ್ಗೆ ಗೊತ್ತಿರುತ್ತೆ, ಪದೇ ಪದೇ ಎಷ್ಟು ಹೇಳಿದ್ರು ಬುದ್ಧಿ ಕಲಿತಾ ಇಲ್ಲ ಅಂತ ಅಂದ್ಬಿಟ್ರೆ ಸಾಕು. ನಮ್ಗೆ ಹೇಳಿದ್ರೆ ನಾವು ಒಂದು ಖರ್ಚು ಏನಾದ್ರು ಒಂದು ಆಕ್ಷನ್ ಮಾಡ್ತೀವಿ. ಫಸ್ಟ್ ಟೈಮ್ ಅಂದ್ರೆ ನಾವು ಒಂದು ಎಕ್ಸ್ಕ್ಯೂಸ್ ಕೊಟ್ಬಿಡ್ತೀವಿ, ಯಾರಾದ್ರೂ ಆಗಲಿ, ಹುಡುಗ ಮತ್ತೆ ಅವ್ನ ಲೈಫ್ ಹಾಳಾಗ್ಬಿಡುತ್ತೆ ಕೇಸ್ ಗೀಸ್ ಅಂತಂದಾಗ. ಈಗ ನಿಮ್ಗೆ ಗೊತ್ತಿರುತ್ತೆ, ಪದೇ ಪದೇ ಮಾಡೋನು ಇವ್ನು ಏನು ಹೇಳಿದ್ರು ಮಾತು ಕೇಳ್ತಿಲ್ಲ ಅಂತಂದ್ರೆ ನೀವು ನಮ್ಗೆ ಹೇಳ್ಬೇಕಲ್ಲ. ಇದುವರೆಗೆ ಯಾರು ಆ ಥರ ಬಂದು ಹೇಳಿಲ್ಲ. ಹಾಗಾದ್ರೆ ಒಂದು ಭಯ ಪಟ್ಟೆ ಪಡ್ತಾರೆ. ನಾವೇನಾದ್ರು
ಬಾಳೆಹೊಳೆದೊಂದು ಇನ್ಸಿಡೆಂಟ್, ಬಾಳೆಹೊಳೆ ಸ್ಕೂಲ್ ಒಂದು ಇನ್ಸಿಡೆಂಟ್ ಆಗಿದೆ ಸರ್. ಯಾರೋ ಹುಡುಗ ಮೇಡಮ್
ಕಲಿತಾನೆ, ಇವ್ರೇನು ಕೇಳಲ್ಲ ಬಿಡಪ್ಪ ಅಂತ ಹೇಳ್ಬಿಟ್ಟು ಜೋರು ಮಾಡುವ ವೇಯಲ್ಲಿ ನಾವು ಅವ್ರಿಗೆ ಒಂದು ಮುಟ್ಟಿ ಮುಟ್ಟಿ ಹೇಳಿದ್ರೆ, ಬುದ್ಧಿ ಮತ್ತೆ ಹೇಳಿದ್ರೆ ಅವ್ರ ಕಂಟ್ರೋಲ್ ಬರ್ತಾರೆ. ಇಲ್ಲಾಂದ್ರೆ ನಿಮ್ಗೆ ಇನ್ನೂ ಜಾಸ್ತಿ ಮಾಡ್ತಾನೆ ಇರ್ತಾರೆ, ಅವ್ನು ನೋಡಿ ಇನ್ನೊಬ್ರು ಕಲಿತಾನೆ. ಸೊ ಹಂಗೇನಿದ್ರು ಹೇಳಿ, ಯಾರಾದ್ರೂ ಒಂದು ಸ್ವಲ್ಪ ಜೋರಾಗಿ ಟೀಚರ್ಸ್ಗೆ ಎದುರು ಮಾತಾಡೋದು, ಮತ್ತೆ ಇನ್ನೊಬ್ರಿಗೆ ಹೇಳ್ಕೊಟ್ಟು ಹಿಂಗೆ ಮಾಡೋ ಹೇಳಿ.
ಲಾಸ್ಟ್ ಟೈಮ್ ವಿಡಿಯೋ ಆಗೋ
ನಮ್ಗೆ ಗೊತ್ತಾದ ತಕ್ಷಣ ಪೊಲೀಸ್ ನಮ್ಗೆ ಹೇಳಿ, ನಾವೇನೋ ಅವ್ರನ್ನ ಅರೆಸ್ಟ್ ಮಾಡಿ ನಿಮ್ಗೆ ಕೆಟ್ಟ ಹೆಸರು ಬಂದಾಗ ಏನು ನ್ಯೂಸ್ ಎಲ್ಲ ಇಟ್ಟಲ್ಲ, ಕರ್ಸಿ ಏನೋ ಯಾವ ಥರ ವಾರ್ನ್ ಮಾಡ್ಬೇಕು ಆ ಥರ ವಾರ್ನ್ ಮಾಡಿ ಕಳಿಸ್ತೀವಿ. ಅದು ನೀವು ಹೇಳ್ಬೇಕಷ್ಟೇ ನಮಗೆ. ಹಂಗೇನಾದ್ರು ಬಂದು ಆವರಣದಲ್ಲಿ ಏನಾದ್ರು ಅದು ಇದು ಮಾತು ಮಾಡ್ತಾ ಇದ್ರೆ, ಎಣ್ಣೆ ಪಾರ್ಟಿ ಮಾಡೋದು, ಗುಂಪು ಸೇರೋದು, ಅಲ್ಲಿ ಕುಡಿದು ಬಿಟ್ಟು ಗಲಾಟೆ ಮಾಡೋದು ಅಂತಿದ್ರೆ ನಮ್ಗೆ ಮಾಹಿತಿ ಕೊಟ್ಬಿಡಿ. ನಾವು ಬಂದು ಏನು ಮಾಡಲ್ಲ, ನಿಮ್ಗೆ ಇದು ಮಾಡ್ತಾ ಇದ್ರೆ. ಶಾಲಾ ಕಾಲೇಜುಗಳಲ್ಲಿ, ಹಾಸ್ಟೆಲ್ಗಳಲ್ಲಿ ತುರ್ತು ಸ್ಪಂದನ ಸಹಾಯವಾಣಿ 112 control room number. Control room number ಗೊತ್ತಿದೆಯಾ? ನಾನು ಮೊದಲು ನನ್ನ ನಂಬರ್ ಗೊತ್ತಿದೆಯಾ ಹೇಳಿ. ಏನಾದ್ರೂ ಅಲ್ಲಿ ಸ್ಟೇಷನ್ ಸ್ಕೂಲ್ ಆವರಣದಲ್ಲಿ ಮತ್ತೆ ನಮ್ಮ ನಿಮ್ಗೆ ಎಲ್ಲ ಕಣ್ಮುಂದೆ ನಿಮಗೆ ರೋಡಲ್ಲಿ ಹೋಗೋವಾಗ ಏನಾದ್ರು ಕಾಣಿಸಿದ್ರೆ ದಯಮಾಡಿ ನನಗೆ ಫೋನ್ ನಂಬರ್, ನನಗೆ ಫೋನ್ ಮಾಡಿ, ನಮ್ಮ SB constable ಅವ್ರಿಗೆ ಫೋನ್ ಮಾಡಿ, ಇವೆಲ್ಲ ಸ್ಟೇಷನ್ ನಂಬರ್ ಕೊಡ್ತೀನಿ. ಯಾವ್ದಕ್ಕಾದ್ರೂ ಫೋನ್ ಮಾಡಿ, ಇಮಿಡಿಯೇಟ್ಲಿ ಒಬ್ಬರಲ್ಲ ಒಬ್ಬರು ರೆಸ್ಪಾನ್ಸ್ ಕೊಟ್ಟೇ ಕೊಡ್ತಾರೆ.
ನಂಬರ್ ಹೇಳಿ ಸರ್.
ನನ್ನ ನಂಬರು 948080
9480.
805160. ಈವನ್ ಈ ನಂಬರ್ ಸಿಕ್ಕಿಲ್ಲ ಅಂದರೆ ಇಮಿಡಿಯೇಟ್ಲಿ 24 hour into 7 responsible ಇರೋದು 112, ಗೊತ್ತಾದು ERSS 112. ಎಲ್ಲಿ ಬೇಕಾದ್ರೆ ನಿಮ್ಮ ಮನೆ ಹತ್ರನೇ ಬೇಕಾದ್ರೆ ಬರ್ತಾರೆ ಅದು. ನಮ್ಮ ಮಕ್ಕಳಿಗೆಲ್ಲ ತಿಳಿಸಿ ನೀವು, ಈವನ್ ನೀವೆಲ್ಲ ಪೇರೆಂಟ್ಸ್ ಮೀಟಿಂಗ್ ಮಾಡ್ತಿರಲ್ಲ, ಸ್ವಲ್ಪ ಇದೆಲ್ಲ ಹೇಳಿ. ಈ ಯಾಕಂದ್ರೆ ಅವ್ರ ಗಂಡ ಹೆಂಡತಿ ಗಲಾಟೆ ಆಡ್ತಾ ಇರ್ತಾರೆ, ಇಲ್ಲಿ ಬರೋದೇ ಬೇಡ, ನಮ್ಮ ಪೊಲೀಸರೇ ಬಂದ್ಬಿಡ್ತಾರೆ ಅಲ್ಲಿಗೆ. ಅವ್ರಿಗೆ ನಿಮ್ಮ ಪೇರೆಂಟ್ಸ್ ಮೀಟಿಂಗ್ ಆದಾಗೆಲ್ಲ ಇವೆಲ್ಲ ಹೇಳಿ ಕಂಡು ಮಾಹಿತಿ ಎಲ್ಲ ಅವರಿಗೆ ಮತ್ತು ಪೋಷಕರಿಗೆ ಕಡ್ಡಾಯವಾಗಿ ಸಂಚಾರ ನೀತಿ ನಿಯಮಗಳನ್ನು ಪಾಲಿಸುವಂತೆ ಸೂಚನೆ ಮಾಡುವುದು. ಅದೇ ನಿಮ್ಮ ಪೇರೆಂಟ್ಸ್ ಮೀಟಿಂಗ್ ಅಲ್ಲೆಲ್ಲ ಹೇಳಿ ಸರ್ ಅವರಿಗೆ. ನಾವು ಕರಿತೀವಿ ಒಂದ್ಸಲ ಏನಾದ್ರು ಜನ ಅವೇರ್ನೆಸ್ ಮೂಡ್ತಾ ಇದ್ರೆ ಎಲ್ಲ ನಮ್ಮ ಬೀಟ್ ಕಾನ್ಸ್ಟೇಬಲ್ ನಾವು ಎಲ್ಲ ಪೇರೆಂಟ್ಸ್ ಮೀಟಿಂಗ್ ಬರ್ತಾರಲ್ಲ, ನೀವು ಹೇಳಿದ್ರೆ ದೊಡ್ಡ ಮಟ್ಟಕ್ಕೆ ಅದು. ಕರ್ನಾಟಕ ಎಂಬ ಮೊಬೈಲ್ ಅಪ್ಲಿಕೇಶನ್ ಅನ್ನು ಪ್ರತಿಯೊಬ್ಬರು ಡೌನ್ಲೋಡ್ ಮಾಡಿಕೊಳ್ಳುವುದು. ಇದು ಯಾರ ಹತ್ರ ಇದೆಯಾ? Drugs free Karnataka ಅಂತ ಒಂದು ಆ್ಯಪ್ ಇದೆ. ಅದರಲ್ಲಿ ನಿಮ್ಗೆ ರೇಟಿಂಗ್ ಕೊಡ್ಬೋದು. ಅದರಲ್ಲಿ ಎಲ್ಲ ಕಂಡೀಷನ್ ಕೊಟ್ಟಿದ್ದಾರೆ, ಏನೇನು ಮಾಡಬೇಕು, ಯಾವ ಥರ ಅವೇರ್ನೆಸ್ ಮೂಡಿಸ್ಬೇಕಂತೆಲ್ಲ ಇದೆ. ಅದು ಆ್ಯಪ್ ಇದೆ, ಅದರಲ್ಲಿ ಒಂದು ರೇಟಿಂಗ್ ಕೊಡೋದು ಇದು. ಅದು ಸ್ವಲ್ಪ ಎಲ್ಲ ಡೌನ್ಲೋಡ್ ಮಾಡ್ಕೊಳ್ಳಿ ಅದನ್ನ.
ಬೆಲೆ, ಮಾರಾಟ, ಸಾಗಾಟ ಇತ್ಯಾದಿ ಮಾಹಿತಿ ಇದ್ದಲ್ಲಿ ಅಪ್ಲೋಡ್ ಮಾಡುವುದು. ಅದು ಹೇಳಿದ್ನಲ್ಲ, ಯಾರಾದರೂ ಸಸ್ಪೆಕ್ಟ್ ಈ ಥರ ಗಾಂಜಾ ಹೊಡೆದಿದ್ದಾನೆ, ಮಾರಾಟ ಮಾಡ್ತಾ ಇದ್ದಾನೆ, ಅವನ ಹತ್ರ ಮಾಲ್ ಇದೆ, ಗಾಂಜಾ ವಸ್ತು ಇದೆ ಅಂತಂದಾಗ ಅದನ್ನ ನೀವು ಅಪ್ಲೋಡ್ ಮಾಡಿದ್ರೆ ಅದು ನಮ್ಗೆ ಗೊತ್ತಾಗ್ಬಿಡುತ್ತೆ. ಸಡನ್ ಆಗಿ ನಮಗೆ ಇಮಿಡಿಯೇಟ್ಲಿ ಅಲ್ಲಿ ಆಗಿರೋ ಇನ್ಸಿಡೆಂಟ್ ಅಲ್ಲ, ಅವ್ನು ಸ್ಕೂಲ್ಗೆ ಬಂದಿಲ್ಲ ಅಂತಲ್ಲ, ಅವನು ಸುಭಾಷ್ ಶೆಟ್ಟಿ ಸ್ಕೂಲ್ಗೆ ಹೋಗಲ್ಲ ಅಂತಲ್ಲ, ಅವನು ಕಾಲೇಜ್ ಸ್ಕೂಲ್ ಅವನು.
ಸ್ಕೂಲ್ 10th ಇದ್ದವನು.
ನಮ್ಮಲ್ಲೆಲ್ಲ ನಾವು ಮಾಡ್ಕೊಂಡಿದ್ದು, ಮುಂಜಾಗ್ರತೆ ಮಾಡ್ಕೊಂಡಿದ್ದು.
ಹೇಳೋದು ಎಲ್ಲ ಮಾಡ್ತೀನಿ. ಸೊ ನಮ್ಗೆ ತಿಳಿಸಿ ಅಷ್ಟೇ, ನೀವು ಏನಂದ್ರೂ ಪ್ರಾಬ್ಲಮ್ಸ್ ಏನಿದೆ ಅಂತ ನಾನು ತಿಳಿಸಿ.
ಕಳಸದಲ್ಲಿ ಏನು ಮಾಡಬೇಕು ಅನ್ನೋದು ಇದಾಗ್ತಾ ಇಲ್ಲ.
ಈಗ ಮೊನ್ನೆ ಬೇರೆ ಇಲ್ಲಿ ಮಾರ್ಕಿಂಗ್
ಅದಕ್ಕೆ ಪ್ರಾವಿಷನ್ ಇದ್ರೆ ಹೆಲ್ಪ್ ಆಗ್ತಿತ್ತು. ಮಕ್ಕಳು ದಾಟೋದಕ್ಕೆ ಜೀಬ್ರಾ ಕ್ರಾಸ್ ಅಂತ ಬರೋದಲ್ಲ ಸರ್, ಅದು ಇದ್ರೆ ಸ್ವಲ್ಪ ಅಲರ್ಟ್ ಆಗ್ತಾರೇನೋ ಅಂತ ಹೇಳಿ ಮಕ್ಕಳಲ್ಲಿ.
ಸಂಜೆ ಆದ್ರೆ
ಬೋರ್ಡ್ ಮಾಡ್ಸಿದ್ವಿ, ಹೇಳಿದ್ರೆ ಮನೇಲೆ ಮಾಡಿಸ್ಬೋದಾಗಿತ್ತು. ಆಯ್ತು, ಇದು ಮಾಡ್ಸೋಣ. ಪಾರ್ಕಿಂಗ್ ಏನೋ ಜೀಬ್ರಾ ಕ್ರಾಸಿಂಗ್ ಒಂದು ಬೋರ್ಡ್ ಒಂದು.
ಶಾಲಾ ವಲಯ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.